ಶ್ರೀ ಗಣೇಶ ಪುರಾಣ ಅಧ್ಯಾಯ 69. ಕೃತವೀರ್ಯನ ಸ್ವಪ್ನ. ಕೃತವೀರ್ಯನ ತಂದೆಯು, ಬ್ರಹ್ಮದೇವ, ಸಂಕಷ್ಟ ಚತುರ್ಥಿ ಮತ್ತು ದೂರ್ವಾ ಮಹಾತ್ಮ್ಯ ಶ್ರವಣ ಮಾಡಿ ನನಗೆ ಅತಿ ಆನಂದವಾಗಿದೆ. ಆದರೆ ನನ್ನ ಪುತ್ರನಿಗೆ ಸಂತತಿ ಹೇಗೆ ಆಗುವುದು? ಇದು ನನಗೆ ತಿಳಿಯುತ್ತಿಲ್ಲ. ಅದನ್ನು ಅರುಹಿರಿ ಎಂದನು. ಆಗ ಬ್ರಹ್ಮದೇವನು, ನೀನು ನಿನ್ನ ಮಗನಿಗೆ ಸಂಕಷ್ಟ ಚತುರ್ಥಿ ವ್ರತ ಮಾಡಲು ಹೇಳು ಎಂದನು. ಅದರಂತೆ ಕೃತವೀರ್ಯನ ತಂದೆ ತನ್ನ ಪುತ್ರನ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಬ್ರಹ್ಮದೇವನಿಗೂ ತನಗೂ ಆದ ಸಂವಾದ, ಸಂಕಷ್ಟ ಚತುರ್ಥಿ ಮಹಾತ್ಮ್ಯ ಹೇಳಿ ಸಂತಾನ ಪ್ರಾಪ್ತಿಗಾಗಿ ವ್ರತ ಮಾಡಲು ಹೇಳಿ ಆಶೀರ್ವಾದ ಮಾಡಿ ಗುಪ್ತನಾದನು. ಸ್ವಪ್ನದಿಂದ ಕೃತವೀರ್ಯ ಎಚ್ಚೆತ್ತು ವಿಚಾರ ಮಾಡಹತ್ತಿದನು. ಅಲ್ಲಿ ಅವನ ಕಣ್ಣಿಗೆ ಗ್ರಂಥ ಒಂದು ಕಂಡಿತು. ನಂತರ ಅವನು ತಪಶ್ಚರ್ಯ ಸಮಾಪ್ತಗೊಳಿಸಿ ತನ್ನ ರಾಜ್ಯಕ್ಕೆ ಮರಳಿದನು. ಸಭೆಯಲ್ಲಿ ಪಂಡಿತರಿಗೆ ಆ ಗ್ರಂಥ ತೋರಿಸಿದನು. ಅದರಲ್ಲಿ ಸಂಕಷ್ಟ ಚತುರ್ಥಿ ಮತ್ತು ಅಂಗಾರಿಕಿ ಚತುರ್ಥಿ ಮಹಿಮಾ ವಿಸ್ತಾರದಿಂದ ಬರೆದಿತ್ತು. ಆ ಗ್ರಂಥದಲ್ಲಿಯ ವಿಧಾನದಂತೆ ವ್ರತ ಮಾಡುವ ಇಚ್ಛೆಯಿಂದ ರಾಜನು ತನ್ನ ಪುರೋಹಿತ ಅತ್ರಿ ಋಷಿಗೆ ನಿವೇದನೆ ಮಾಡಿದನು. ಅವರಿಂದ ಸುಮುಹೂರ್ತದಲ್ಲಿ ವ್ರತ ಸಂಕಲ್ಪ ಮಾಡಿದನು ಹಾಗೂ ಏಕಾಕ್ಷರ ಮಂತ್ರದ ಉಪದೇಶ ಹೊಂದಿದನು. ಅಧ್ಯಾಯ 70. ಸಂಕಷ್ಟ ಚತುರ್ಥಿ ವ್ರತವಿಧಾನ. ಆಗ ಶೂರಸೇನ ಇಂದ್ರನಿಗೆ, ದೇವೇಂದ್ರ, ಬ್ರಹ್ಮದೇವನಿಂದ ಕೃತವೀರ್ಯನಿಗೆ ಪ್ರಾಪ್ತವಾದ ಸಂಕಷ್ಟ ಚತುರ್ಥಿ ವ್ರತ ನನಗೆ ನಿವೇದನೆ ಮಾಡಿರಿ ಎಂದು ನುಡಿದನು. ಅದನ್ನು ಕೇಳಿ ಇಂದ್ರನು ಶುಭ ದಿವಸದಲ್ಲಿ ನೆಲ್ಲಿಕಾಯಿ ಮತ್ತು ಎಳ್ಳು ಇವುಗಳ ಮಿಶ್ರಣವನ್ನು ಅಂಗಕ್ಕೆ ಲೇಪಿಸಿಕೊಂಡು ಅಭ್ಯಂಗ ಸ್ನಾನ ಮಾಡಬೇಕು. ನಂತರ ನಿತ್ಯ ಕೃತ್ಯಗಳನ್ನು ಮಾಡಿ ಗಜಾನನನ ವ್ರತ ಸಂಕಲ್ಪ ಮಾಡಿ ಸಂಪೂರ್ಣ ದಿವಸ ಉಪಾಸನೆ ಮಾಡಿ ಚಂದ್ರೋದಯ ಸಮಯ ಬೆಳ್ಳಿ ಅಥವಾ ತಾಮ್ರದ ಕಲಶ ಚೌರಂಗದ ಮೇಲೆ ಸ್ಥಾಪಿಸಿ ಅದರ ಮೇಲೆ ಪೂರ್ಣ ಪಾತ್ರವಿಟ್ಟು ಗಣೇಶ ಮೂರ್ತಿ ಬಂಗಾರ, ಬೆಳ್ಳಿ, ಪಂಚಧಾತು ಕೊನೆಗೆ ಮಣ್ಣಿನಿಂದ ಮಾಡಿ ಇಟ್ಟು ಯಥಾವಿಧಿ ಷೋಡಶೋಪಚಾರ ಪೂಜೆಯನ್ನು ಪುರುಷ ಸೂಕ್ತದಿಂದ ಮಾಡಿ ಕೈಮುಗಿದು ಗಣಪತಿಯನ್ನು ಪ್ರಾರ್ಥಿಸಬೇಕು. ಬಾಲಚಂದ್ರ ನಮಸ್ತುಭ್ಯಂ ನಮಃ ಪರಶುಧಾರಣೆ ವಿಘ್ನಾಧಿಪ ನಮಸ್ತುಭ್ಯಂ ಸರ್ವವಿದ್ಯಾ ಪ್ರದಾಯಕ. ಪುನಃ ಆ ದೇವದೇವನಿಗೆ 108 ಆಹುತಿಗಳನ್ನು ಕೊಟ್ಟು ಹೋಮ ಮಾಡಬೇಕು. ಆಮೇಲೆ ತಿಥೀನಾಂ ಉತ್ತಮೇ ದೇವಿ ಗಣೇಶ ಪ್ರಿಯವಲ್ಲಭೆ ಸಂಕಟಹರಣೇ ದೇವಿ ಗ್ರಹಣಾಘ್ಯಾಂ ನಮೋಸ್ತುತೆ. ಹೀಗೆ ನೀರಿನಿಂದ ಅರ್ಘ್ಯವನ್ನು ಬಿಡಬೇಕು. ಆಮೇಲೆ ಲಂಬೋದರ ನಮಸ್ತುಭ್ಯಂ ಸತತಂ ಮೋದಕ ಪ್ರಿಯ ಸಂಕಟಹರಮೇ ದೇವ ಗ್ರಹಣಾರ್ಘ್ಯಂ ನಮೋಸ್ತುತೆ. ಹೀಗೆ ವಂದನೆ ಸಲ್ಲಿಸಿ ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗ್ರಹಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯ ಸಹಿತ ಶಶಿನ್. ಹೀಗೆ ಅರ್ಘ್ಯ ಪ್ರದಾನವನ್ನು ಮಾಡಿದ ಬಳಿಕ ಗಜಾನನನಲ್ಲಿ ಕ್ಷಮಾಪಣೆಯನ್ನು ಕೇಳಿಕೊಳ್ಳಬೇಕು. ದೂರ್ವ ಸಮರ್ಪಿಸುವಾಗ ಮುಂದಿನ 21 ಹೆಸರುಗಳ ಉಚ್ಚಾರ ಮಾಡಬೇಕು.
ಓಂ ಶ್ರೀ ಗಣಾಧಿಪಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀಂ ಉಮಾಪುತ್ರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಅಭಯಪ್ರದಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಏಕದಂತಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಇಭವಕ್ರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಮೂಷಕವಾಹನಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ವಿನಾಯಕಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಈರ್ಷಪುತ್ರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಸರ್ವಸಿದ್ಧಿಪ್ರದಾಯಕಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಲಂಬೋದರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ವಕ್ರತುಂಡಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಅಘನಾಶಕಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ವಿಘ್ನ ವಿಧ್ವಂಸಕರ್ತ್ರೆ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ವಿಶ್ವವಂದ್ಯಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಅಮರೇಶ್ವರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಗಜವಕ್ತ್ರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ನಾಗಯಜ್ಞೋಪವೀತಿನೇ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಭಾಲಚಂದ್ರಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಪರಶುಧಾರಿಣೇ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ವಿಘ್ನಾಧಿಪಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಓಂ ಶ್ರೀ ಸರ್ವವಿದ್ಯಾಪ್ರದಾಯಕಾಯ ನಮಃ ದೂರ್ವಾಂ ಸಮರ್ಪಯಾಮಿ. ಈ ಪ್ರಕಾರ ಗಣಪತಿ ದೇವರ ಪ್ರಾರ್ಥನೆ ಸದ್ಭಾವದಿಂದ ಮಾಡಿ ಬ್ರಾಹ್ಮಣರಿಗೆ ಭೋಜನ ಹಾಕಬೇಕು. ಈ ವ್ರತ 4 ತಿಂಗಳು ಮಾಡಬೇಕು. ಅಧ್ಯಾಯ 71. ಈ ವ್ರತವನ್ನು ಯಾರು ಯಾರು ಆಚರಿಸಿದರು? ವ್ಯಾಸರು ಬ್ರಹ್ಮದೇವನಿಗೆ ಈ ವ್ರತ ಆಚರಣೆಯಿಂದ ಪೂರ್ವದಲ್ಲಿ ಯಾರಿಗೆ ಇಷ್ಟ ಫಲ ಪ್ರಾಪ್ತಿಯಾಯಿತು ಎಂದು ಪ್ರಶ್ನೆ ಮಾಡಿದರು. ಆಗ ಬ್ರಹ್ಮದೇವರು ಇದನ್ನು ಪೂರ್ವದಲ್ಲಿ ಪಾರ್ವತಿಯು ಕಾರ್ತಿಕೇಯನ ಪ್ರಾಪ್ತಿಗಾಗಿ ಮಾಡಿದ್ದಳು. ಅಲ್ಲದೆ ಅಗಸ್ತಿ ಋಷಿಗಳು ಸಮುದ್ರ ಪ್ರಾಶನ ಮಾಡುವ ಮೊದಲು ಮಾಡಿದ್ದರು. ದಮಯಂತಿಯು ನಲನ ಶೋಧ ಆಗದಿದ್ದಾಗ ವ್ರತ ಆಚರಿಸಿದ್ದಳು. ಪ್ರದ್ಯುಮ್ನನ ಪುತ್ರ ಅನಿರುದ್ಧನನ್ನು ಉಷೆಯ ಸಖಿ ಚಿತ್ರಲೇಖ ಒಯ್ದಿರಲು ಆಗ ರುಕ್ಮಿಣಿ ಮಾತೆಯ ಆಜ್ಞೆಯಂತೆ ಪ್ರದ್ಯುಮ್ನನು ಈ ವ್ರತ ಮಾಡಿದ್ದನು. ಆ ಸಮಯ ರುಕ್ಮಿಣಿ ತನ್ನ ಪುತ್ರ ಪ್ರದ್ಯುಮ್ನನಿಗೆ, ಹೇ ಬಾಳ ಪ್ರದ್ಯುಮ್ನ, ಪೂರ್ವದಲ್ಲಿ ನಿನ್ನನ್ನು ಶಂಭರಾಸುರನು ಕದ್ದುಕೊಂಡು ಹೋದಾಗ ಆ ಸಮಯ ನಿನ್ನ ವಿಯೋಗದಿಂದ ಅತ್ಯಂತ ಚಿಂತೆಯಲ್ಲಿ ಇರಲು ಲೋಮೇಶ ಋಷಿ ಒಮ್ಮೆ ನಮ್ಮ ಕಡೆ ಬಂದರು ಮತ್ತು ಸಂಕಷ್ಟ ಚತುರ್ಥಿ ವ್ರತ ಹೇಳಿದರು. ನಾನು 4 ಸಂಕಷ್ಟಿ ಚತುರ್ಥಿ ಮಾಡಿದೆ. ಅಷ್ಟೇ ಪುಣ್ಯದಿಂದ ನೀನು ಶಂಭಾಸುರನನ್ನು ವಧೆ ಮಾಡಿ ಮರಳಿ ಬಂದೆ. ಅದಕ್ಕಾಗಿ ನೀನು ಈ ವ್ರತ ಮಾಡು, ಅಂದರೆ ನಿನ್ನ ಪುತ್ರನು ಬಂದು ನಿನಗೆ ಭೇಟಿಯಾಗುವನು ಎಂದು ಹೇಳಿದಳು. ಆ ಪ್ರಕಾರ ಪ್ರದ್ಯುಮ್ನನು ವ್ರತ ಮಾಡಲು ಅನಿರುದ್ಧನು ಉಷೆಯೊಂದಿಗೆ ವಿವಾಹ ಮಾಡಿಕೊಂಡು ಆಕೆಯೊಂದಿಗೆ ಮರಳಿದನು. ಇದೇ ಪ್ರಸಂಗದಲ್ಲಿ ಉದ್ಧವನ ಹೇಳಿಕೆಯಂತೆ ಕೃಷ್ಣನು ಈ ವ್ರತ ಮಾಡಿ ಬಾಣಾಸುರನ ವಧೆ ಮಾಡಿದನು. ನಾನು ಈ ವ್ರತ ಮಾಡಿ ಸೃಷ್ಟಿ ನಿರ್ಮಾಣ ಮಾಡಲು ಸಮರ್ಥನಾದೆನು.
ಇವರಲ್ಲದೆ ಅನೇಕ ದೇವ, ಅಸುರ, ಮನುಷ್ಯ ಇತ್ಯಾದಿಗಳೆಲ್ಲರೂ ತಮ್ಮ ಸಂಕಟ ನಿವಾರಣೆಗಾಗಿ ಈ ವ್ರತ ಮಾಡಿದರು. ಅವರೆಲ್ಲರ ಹೆಸರು ಹೇಗೆ ಹೇಳುವುದು ಅಂದರು. ಸೂತರು ಶೌನಕಾದಿ ಋಷಿಗಳಿಗೆ ಹೇಳಿದರು. ತನ್ನೆಲ್ಲ ಸರ್ವ ದುಃಖ ಶಮನವಾಗುವುದಕ್ಕಾಗಿ ಆ ರಾಜನು ಈ ವ್ರತ ಮಾಡಿದನು. ವ್ರತ ಪ್ರಭಾವದಿಂದ ತನ್ನೆಲ್ಲ ವೈರಿಗಳನ್ನು ಪರಾಭವಗೊಳಿಸಿ ಆ ರಾಜನು ನಿಷ್ಕಂಟಕ ರಾಜ್ಯದ ಉಪಭೋಗ ಮಾಡಿಕೊಂಡನು. ಅಧ್ಯಾಯ 72. ವ್ರತೋದ್ಯಾಪನ ವಿಧಿ. ಕೃತವೀರ್ಯನು ಪುನಃ ಬ್ರಹ್ಮದೇವನಿಗೆ ಈ ವ್ರತದ ಉದ್ಯಾಪನೆ ಹೇಗೆ ಮಾಡಬೇಕು ಎಂದು ಪ್ರಶ್ನಿಸಿದನು. ಆಗ ಬ್ರಹ್ಮದೇವನು ವ್ರತ ಸಂಪೂರ್ಣವಾಗುವುದಕ್ಕಾಗಿ ಮೊದಲಿನ 5ನೇ ಅಥವಾ 7ನೇ ತಿಂಗಳಲ್ಲಿ ಉದ್ಯಾಪನೆ ಮಾಡಬೇಕು. ಮೊದಲು ತಿಳಿಸಿದಂತೆ ವಿಧಿಪೂರ್ವಕ ಗಣಪತಿ ಪೂಜೆ ಮಾಡಿ ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ನಂತರ ಉತ್ತಮ ಅನ್ನವನ್ನು ಗಜಾನನನಿಗೆ ನೈವೇದ್ಯ ತೋರಿಸಿ ಪೂಜೆ ಸಮಾಪ್ತಿ ಮಾಡಬೇಕು. ಮುಂದೆ ಆಚಾರ್ಯವರಣ ಮಾಡಿ 21 ಋತ್ವಿಜರನ್ನು ಹೋಮಕ್ಕೆ ಕೂರಿಸಬೇಕು. ಗಣಾನಾಂತ್ವ ಈ ಮಂತ್ರದಿಂದ 10,000 ಹೋಮ ಮಾಡಬೇಕು. ನಂತರ 1500 ಇಲ್ಲವೇ 108 ದೂರ್ವಾ ಹೋಮ ಮಾಡಬೇಕು. ಬಲಿದಾನೋತ್ತರ ಪೂರ್ಣಾಹುತಿ ಕೊಡಬೇಕು. ಬ್ರಾಹ್ಮಣರಿಗೆ ಭೋಜನ ಹಾಕಬೇಕು. ಗಜಾನನ ಪ್ರಾರ್ಥನೆ ಮಾಡಿ ಏನಾದರೂ ನ್ಯೂನ್ಯತೆ ಇದ್ದರೆ ಕ್ಷಮೆ ಕೋರಬೇಕು. ಈ ರೀತಿ ಉದ್ಯಾಪನೆ ಮಾಡುವವರಿಗೆ ಅಶ್ವಮೇಧ ಪುಣ್ಯ ಲಭಿಸುವುದು. ಹೀಗೆ ಹೇಳಿದನು. ಇಂದ್ರನು ಶೂರಸೇನ ರಾಜನಿಗೆ ಈ ಪ್ರಕಾರ ಕೃತವೀರ್ಯ ವ್ರತ ಮಾಡಿದನು. ಆಗ ಮಂಟಪದೊಳಗೆ ಒಂದು ಕಡೆ ಪುರಾಣ, ಇನ್ನೊಂದು ಕಡೆ ವೇದಘೋಷ, ಮತ್ತೊಂದೆಡೆ ಪಾರಾಯಣ, ಇನ್ನು ಬೇರೆ ಬೇರೆ ಕಡೆ ಗಾಯನ, ನೃತ್ಯ, ವಾದನ, ಹೀಗೆ ಅನೇಕ ಪ್ರಕಾರದ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದು ಶೋಭೆಯಿಂದ ಕಂಗೊಳಿಸುತ್ತಿತ್ತು. ಆ ಉತ್ಸವ ಪ್ರಸಂಗ ದೀನ, ಅಂಧ, ದರಿದ್ರ ಮುಂತಾದ ದುಃಖಿತರಿಗೆ ಅನ್ನದಾನ ಮಾಡಿದನು. ಮುಂದೆ ಗಜಾನನನ ಪ್ರಸಾದದಿಂದ ಅವನ ಪತ್ನಿ ಗರ್ಭಿಣಿಯಾದಳು. 10ನೇ ತಿಂಗಳಲ್ಲಿ ಅವಳಿಗೆ ಪುತ್ರನಾದನು. ರಾಜನು ಯೋಗ್ಯ ಕಾಲದಲ್ಲಿ ಆತನ ವ್ರತಬಂಧ ಮತ್ತು ವಿವಾಹ ಮಾಡಿದನು. ಅವನ ವಿದ್ಯಾಭ್ಯಾಸ ಆದ ತರುವಾಯ ರಾಜ್ಯಾಭಿಷೇಕ ಮಾಡಿ ತಾನು ಉತ್ತಮ ತಪಶ್ಚರ್ಯ ಮಾಡಿ ಉದ್ಧಾರ ಹೊಂದಿದನು.